ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಮಸ್ಕಾರ ಹೇಳ್ಬಿಡಿ ಆಂಟಿ.
ನಮಸ್ಕಾರ ಎಲ್ರಿಗೂ.
ಎಲ್ರು ಹೇಗಿದ್ದೀರಾ? ಇವತ್ತು ನಿಮಗೆ ಗೊತ್ತಾಗೋಗಿದೆ ಈಗಾಗಲೇ ನಮ್ಮ ಪ್ರೀತಿಯ ಸುನಂದ ಆಂಟಿ, Sona aunty ಮನೆಗೆ ಬಂದಿದೀವಿ. ಸೊ ಈ ನಿಮ್ಮ ರೂಪಾ ಪ್ರಭಾಕರ್ ಚಾನಲ್ ಅಲ್ಲಿ ಇವತ್ತು ಯಾವ ಹೊಸ ರೆಸಿಪಿ ನಮ್ಮ Sona aunty ಮಾಡ್ಲಿದ್ದಾರೆ ಅವರನ್ನೇ ಕೇಳೋಣ. ಹೇಳಿ ಆಂಟಿ, ಏನ್ ಮಾಡ್ತಿದ್ದೀರಾ ಇವತ್ತು?
ಇದಾ ಸ್ವಲ್ಪ ಕಡಿಮೆನೆ ಮಾಡೋದು ಇದನ್ನ. ಸ್ವಲ್ಪ ಏನು 90% ಭಾಗ ಯಾರು ಮಾಡಿರಲ್ಲ.
ಅಂದ್ರೆ ಇದು ಯಾವ್ದೋ ಹೊಸ ರೆಸಿಪಿ.
ಹೊಸ ರೆಸಿಪಿ ಏನಲ್ಲ ಅದು, ನಾನು ಅದನ್ನು ನೋಡಿ ತಿಂದು ಮಾಡಿದ್ದೆ 50 ವರ್ಷದಲ್ಲಿ.
ಒಬ್ಬ ಹೌದಾ? ಅಂದ್ರೆ 50 ವರ್ಷದ ಹಿಂದೆ, ನಿಮ್ಗೆ 50 ವರ್ಷ ಇರುವಾಗಲ್ಲ.
ಹಿಂದೆ ನನಗೆ 50 ವರ್ಷದ ಹಿಂದೆ ಕಲ್ತಿ ನೋಡಿದ್ದು ತಿಂದಿದ್ದು ಅವ್ರ ಮನೇಲಿ.
ಹಾ. ಓ.
ರಾಘವೇಂದ್ರ ಅಂತ ಹನುಮಂತ ನಗರಲ್ಲಿ ಇದ್ರು.
ಹಾ.
ಅವ್ರ ಮನೆಗೆ ಹೋದಾಗ ಊಟಕ್ಕೆ ಹಾಕಿದ್ರು, ಇದು ಮಾಡಿ ಬಡಿಸಿದ್ರು, ತುಂಬಾ ರುಚಿಯಾಗಿತ್ತು.
ಹಾ. ಹಾ.
ಅದು ತಲೆ ಒಳಗೆ ಕೂತೇ ಇತ್ತು ನಂಗೆ.
ಓ.
ಸುಮಾರು ಮನೆಗೆ ಬಂದು ಅವಾಗಿನ್ನೂ ಚಿಕ್ಕೋಳು ನಾನು, ಆವಾಗ ಮಾಡ್ಬೇಕು ಅನ್ನೋದು ತಲೆ ಒಳಗೆ ಬರ್ತಿರ್ಲಿಲ್ಲ.
ಹಾ. ಕರೆಕ್ಟ್.
ಚೆನ್ನಾಗಿತ್ತು ಚೆನ್ನಾಗಿತ್ತು ತಲೆ ಒಳಗೆ. ಆಮೇಲೆ ಯಾವತ್ತೋ ಒಂದಿನ ಜ್ಞಾಪಿಸ್ಕೊಂಡು ಮಾಡಿದೆ, ತುಂಬಾ ರುಚಿಯಾಗಿತ್ತು, ತುಂಬಾ ಎಲ್ಲರೂ ಇಷ್ಟಪಟ್ರು ಮನೇಲಿ.
ಹಾ.
ಆಮೇಲೆ ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋದೆ.
ಓ ಸೂಪರ್. ಸೊ ಒಂದು ಹಳೇ ಕಾಲದ ರೆಸಿಪಿನ ಈಗ ಮತ್ತೆ ರೀಇನ್ವೆಂಟ್ ಮಾಡ್ತಿದ್ದಾರೆ ಅಂತ ಹೇಳ್ಬಹುದು ನಾವು.
ಖಂಡಿತ
ಯಾಕಂದ್ರೆ ಅದೇ ಎಷ್ಟೋ ಸಲ ತಲೆಯಿಂದ ಎಷ್ಟೋ ರೆಸಿಪಿಗಳು ಮರ್ತ್ ಹೋಗಿರುತ್ತೆ.
ಮರ್ತೋಗಿರುತ್ತೆ
ಇವಾಗ ನಾನು ಯೋಚನೆ ಮಾಡ್ತಾರೆ, ಚಿಕ್ಕ ವಯಸ್ಸಲ್ಲಿ ನಮ್ಮಮ್ಮ ಯಾವಾಗ್ಲೂ ಒಂದ್ಸಲ ಅನ್ಸುತ್ತೆ, ಅಯ್ಯೋ ನಮ್ಮಮ್ಮ ಇದ್ ಮಾಡ್ತಿದ್ರಲ್ವಾ, ಅಯ್ಯೋ ನಮ್ಮಮ್ಮ ಅದ್ ಮಾಡ್ತಿದ್ರಲ್ವಾ ಅನ್ಸುತ್ತೆ.
ಅನ್ಸುತ್ತೆ.
ಹಾ, ಯಾಕಂದ್ರೆ ಅಂದ್ರೆ ಚೇಂಜ್ ಆಗ್ತಾ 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 ಅಪ್ಡೇಟ್ ಆಗ್ತಾ ಆಗ್ತಾ ಹಳೇದೆಲ್ಲ ಒಂದಷ್ಟು ಬಿಟ್ಟು ಹೋಗಿರುತ್ತೆ.
ಹೌದು ಹೌದು.
ಹಾ, ಸೊ ಅಂತ ಒಂದು ರೆಸಿಪಿ ಆಕ್ಚುಲಿ ಆಂಟಿ ಹೇಳ್ತಾ ಇದ್ರು, ಅದನ್ನ Yellow ಕಾಯಿ ಸಾಸುವೆ ಅಂತಾರಂತೆ. ಸೊ ಅದ್ ಏನ್ Yellow ಕಾಯಿ ಸಾಸುವೆ, ಇದಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು, ಇದನ್ನ ಮಾಡೋ ವಿಧಾನ ಹೇಗೆ,
ಅದೆಲ್ಲ ನೀವು ನೋಡಿದ ಮೇಲೆ ಗೊತ್ತಾಗೋದು, ಅಲ್ಲಿವರೆಗೂ ಅದು ಏನು ಅಂತ ಗೊತ್ತಾಗಲ್ಲ.
ಹಾ,
Yellow ಅನ್ನೋದು ಒಂದು ತಲೆ ಒಳಗಿರುತ್ತೆ ಅಷ್ಟೇ. ಈಗ
ಸೊ ಅದನ್ನ ನೋಡ್ಬೇಕು ಅಂದಾಗ ನೀವು ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿದ್ರೆ ಫುಲ್ ರೆಸಿಪಿ ನಿಮ್ಗೆ ಹಂಗೆ
ತುಂಬಾ ಈಸಿಯಾಗಿದೆ, ರುಚಿಯಾಗಿದೆ, ಹೆಲ್ತ್ಗೂ ಒಳ್ಳೇದು, ಖಂಡಿತ ಮಾಡಿ
ಕರೆಕ್ಟ್ ಫುಲ್ ರೆಸಿಪಿ ನಿಮ್ಗೆ ಹಿಂಗ್ ಸಿಗುತ್ತೆ. ಆದ್ರೆ ನೀವು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡ್ಬೇಕು.
ನೋಡ್ಬೇಕು.
ಓಕೆ, ನಾವಿವಾಗ ಅಡುಗೆ ಮನೆಗೆ ಹೋಗ್ತೀವಿ. ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಬಟನ್ ಒತ್ಬಿಡಿ. ಅಕಸ್ಮಾತ್ ಸಬ್ಸ್ಕ್ರೈಬ್ ಮಾಡ್ಬಿಟ್ಟಿದ್ರೆ ಮತ್ತೆ ಒತ್ತಕ್ ಹೋಗ್ಬಿಡಿ, because ಆಚೆ ಬಂದ್ಬಿಡ್ತೀರಾ. ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ. ನೀವು ಕಮೆಂಟ್ ಮಾಡ್ತಾ ಇದ್ರೆ ನನ್ನ ಜೊತೆ ಮಾತಾಡೋದಷ್ಟೇ ಖುಷಿ ಆಗತ್ತೆ ನನಗೆ. ಅಂಡ್ ಆಂಟಿಗೂ ಆಕ್ಚುಲಿ ತುಂಬಾ ಖುಷಿ ಆಗತ್ತೆ.
ಕಮೆಂಟ್ ಮಾಡ್ತಾ ಇದ್ರೇನೆ ನಮ್ಗೆ ನಮ್ಮ ತಪ್ಪು ನಮಗ್ ಗೊತ್ತಾಗುತ್ತೆ. ನಾವು ಒಂದೊಂದು ಹೆಜ್ಜೆಲ್ಲೂ ನಮಗೂ ತಪ್ಪಿರುತ್ತೆ, ಬಟ್ ಆ ತಪ್ಪನ್ನು ಕಂಡುಹಿಡಿಬೇಕಾದ್ರೆ ನಿಮ್ಮಂಥವ್ರು ಬೇಕು.
ಕರೆಕ್ಟ್. ಅಂಡ್ ಆಗ್ಲೇ ಅಂದ್ರೆ ಅವ್ರು ಎಂಕರೇಜಿಂಗ್ ಆಗಿ ವರ್ಡ್ಸ್ ಹೇಳಿದ್ರು ನಿಜವಾಗ್ಲೂ ತುಂಬಾ ಖುಷಿ ಆಗತ್ತಲ್ವಾ?
ಖಂಡಿತ ಖುಷಿ ಆಗುತ್ತೆ.
ಹಾ.
ಯಾವ್ದು ಹೇಳಿದ್ರು ಖುಷಿ ಆಗುತ್ತೆ.
ಹ್ಮ್
ತಪ್ಪನ್ನ ತೋರಿಸಿದ್ರಲ್ಲ ಅಂತ ಒಂದು ಖುಷಿ ಆಗುತ್ತೆ, ನನ್ನನ್ನು ಹೊಗಳಿದ್ರಲ್ಲ ಅಂತ ಒಂದು ಖುಷಿ ಆಗುತ್ತೆ.
ಹ್ಮ್
ಎರಡು ಈಕ್ವಲ್ ಆಗಿ ತಗೋಬೇಕು.
ಹೌದು. ಸೊ ಹಾಗಾಗಿ ಅಂಡ್ ನಿಮಗೇನಾದ್ರೂ ಬೇಕು ಇಂಥ ರೆಸಿಪಿ ಅಂತ ಹೇಳಿ ಕಮೆಂಟ್ ಮಾಡಿದ್ರೆ ಅದನ್ನ ಕೂಡ ಆಂಟಿ ಮಾಡಿ ತೋರಿಸುವಂತ ಪ್ರಯತ್ನ ಖಂಡಿತ ಮಾಡ್ತಾರೆ.
ಖಂಡಿತ ಮಾಡಿ ತೋರಿಸ್ತೀನಿ, ಪ್ರಯತ್ನ ಮಾಡೇ ತೋರಿಸ್ತೀನಿ,
ಅದು ಆಂಟಿ ನೋಡಿದ್ರ ನಾನ್ ಪ್ರಯತ್ನ ಅಂತಂದ್ರೆ ಆಂಟಿ ಮಾಡೇ ತೋರಿಸ್ತೀನಿ ಅಂದ್ರು.
ಮಾಡೇ ತೋರಿಸ್ತೀನಿ, ಮಾಡೇ ತೋರಿಸ್ತೀನಿ.
ಯಾಕಂದ್ರೆ ಆಂಟಿ ಏನೋ ಏನ್ ಹೇಳ್ತಾರೆ, ಜೋಳಿಗೆ ಅಂತ ಹೇಳೋದಕ್ಕಿಂತ ಜೋಳಿಗೆ ಸಾಕಾಗಲ್ಲ ವರ್ಡ್.
ಬುತ್ತಿ.
ಬುತ್ತಿ. ನಿಮ್ಮ ಒಂದು ಇದ್ರಲ್ಲಿ ಡಿಕ್ಷನರಿ ಅಂತ ಏನೋ ವರ್ಡ್ಸ್ಗೆ ಡಿಕ್ಷನರಿ ಅಂತೀವಲ್ಲ, ಆ ತರ ರೆಸಿಪಿ ಡಿಕ್ಷನರಿ ಇದೆ ಆಂಟಿ ಹತ್ರ. ಸೊ ಬೇಕಾದಷ್ಟು ಬರೋದಿದೆ ಇನ್ನು ನಮಗೆ, ಅಲ್ವಾ ಆಂಟಿ?
ಕೊಡೋಣ, ಎಷ್ಟು ಆಗತ್ತೋ ನಮಗೆ ತಿಳಿದದ್ದನ್ನ ನಾಲ್ಕು ಜನಕ್ಕೆ ಹಂಚೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಮಾಡೋಣ, ಎಲ್ಲರೂ ಕಲೀಲಿ, ಎಲ್ಲರೂ ಆರೋಗ್ಯವಾಗಿರ್ಲಿ ಮೀನು.
ಕರೆಕ್ಟ್.
ಅಂಥವೆಲ್ಲ ಮಾಡ್ಕೊ ತಿಂದು ಆರೋಗ್ಯವಾಗಿರ್ಲಿ.
ಸರಿ, ಹಾಗಿದ್ರೆ ಬನ್ನಿ ಇವತ್ತು Yellow ಕಾಯಿ ಸಾಸುವೆ ಮಾಡಕ್ಕೆ ಏನೇನ್ ಬೇಕು ಅಂತ ಅಡಿಗೆ ಮನೆಗೆ ಹೋಗಿ ನೋಡೋಣ. ಓಕೆ, Yellow ಕಾಯಿ ಸಾಸುವೆಗೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಇಲ್ಲಿ ರೆಡಿ ಇದೆ, ಹೇಳ್ಬಿಡಿ ಆಂಟಿ.
ಇದು ಚುಕ್ಕೆ ಬಾಳೆಹಣ್ಣು ಬೇಕು. ಬಾಳೆಹಣ್ಣು ಬೇಡ, ಹೇಳ್ತೀನಿ ಆಮೇಲೆ. ಹಸಿಮೆಣಸಿನ್ಕಾಯಿ, ಸಾಸಿವೆ, ಜೀರಿಗೆ, ಉಪ್ಪು, ಅರಿಶಿನ, ಕರಿಬೇವು, ಕೊತ್ತಂಬರಿ, ತೆಂಗಿನಕಾಯಿ, ಒಗ್ಗರಣೆಗೆ ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ,
ಹಿಂಗು. ಓಕೆ, ಎಣ್ಣೆ ಅಲ್ವಾ?
ಹ್ಮ್.
Okay, nice. So ಇವಾಗ ತುಪ್ಪ ಬೇಕಾ ಇದಕ್ಕೆ?
ಎಣ್ಣೆ ಅಲ್ಲ, ತುಪ್ಪ. ತುಪ್ಪ ಬೇಕು.
ಓ ಸೂಪರ್. ಇವಾಗ ಮಾಡ್ತಾ ಇರೋ ಡಿಶ್ ಖಾರ ಐಟಮ್ ಅಲ್ವಾ ಆಂಟಿ?
ಖಾರಪ್ಪ.
ಖಾರನೇನಾ? ಓಕೆ, ಅಂದ್ರೆ ಇವಾಗ ಬಾಳೆಹಣ್ಣು ಇತ್ತಲ್ಲ, ಹಣ್ಣು ಉಪಯೋಗಿಸಲ್ವಾ ನೀವು?
ಖಂಡಿತ ಉಪಯೋಗಿಸಲ್ಲ. ಇದು ಬರೀ ಸಿಪ್ಪೆಲಿ ಮಾಡೋದು.
ಬಾಳೆಹಣ್ಣಿನ ಸಿಪ್ಪೆ.
ಸಿಪ್ಪೆ ಯಾಕೆ ಅಂದ್ರೆ ಇದು ಬಾಳೆಹಣ್ಣು ಬೇರೆ ಹಣ್ಣು ತಗೊಳಕ್ಕೆ ದಪ್ಪ ಇರಲ್ಲ ಬಾಳೆ ಸಿಪ್ಪೆ.
ಅಂದ್ರೆ ಚಿಕ್ಕೆ ಬಾಳೆಹಣ್ಣೆ ತಗೋಬೇಕು.
ಚಿಕ್ಕೆ ಬಾಳೆಹಣ್ಣು ತಗೊಂಡ್ರೆ ದಪ್ಪ ಇರುತ್ತೆ.
ಓ, ಸೊ ಚಿಕ್ಕೆ ಬಾಳೆಹಣ್ಣು ಅಥವಾ ಪಚ್ಚ ಬಾಳೆಹಣ್ಣು ಅಂತ ಏನಂತೀವಿ ಅದ್ರ ಸಿಪ್ಪೆ.
ಪಚ್ಚ ಬಾಳೆಹಣ್ಣು ಅಂತೀವಲ್ಲ, ಅದನ್ನ ತಗೊಂಡ್ರೆ ಅದರ ಸಿಪ್ಪೆನಲ್ಲಿ ಮಾಡೋದಿದು.
ಚೆನ್ನಾಗಿ ತೊಳೆದು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಆಕ್ಚುಲಿ ಹಣ್ಣನ್ನ.
ತಿನ್ನೋದ್ರೆ ಕೊಟ್ಟು ಬಿಡ್ತೀನಿ ತಾನೆ.
ನೋಡ್ರಿ, ಬಾಳೆಹಣ್ಣು ಕೊಡ್ಬೇಕಂತ ಇವಾಗ ನಿಮ್ಗೆ.
ತಿನ್ನಲ್ವಾ?
ಅವ್ರು ಪಚ್ಚ ಬಾಳೆಹಣ್ಣು ತಿನ್ನಲ್ಲ.
ಹೌದಾ?
ಅಂದ್ರೆ ಏನ್ ಗೊತ್ತಾ, ಇಷ್ಟ ಪಚ್ಚ ಬಾಳೆಹಣ್ಣು ತಿಂದ್ರೆ ನೆಗಡಿ ಆಗ್ಬಿಡತ್ತೆ ಅಂತ ಅವ್ರು.
ಅನ್ಕೊಂತೀರಷ್ಟೆ.
ಅಷ್ಟೇ, ನಿಜವಾಗ್ಲೂ ನಾನು ಅದನ್ನೇ ಹೇಳೋದ ಆಂಟಿ.
ಏನೂ ಆಗಲ್ಲ. ಈಗ ತಿನ್ನು ಒಂದ್ ಅರ್ಧ, ಏನಾಗುತ್ತೆ ನೋಡ್ತೀನಿ.
ಏನು ಆಗಲ್ಲ ಆಂಟಿ, ಸುಮ್ಮನೆ ಹೇಳ್ತಾರೆ ಅಷ್ಟೇ ಅವರು.
ನೀ ತಿನ್ನು, ನೀ ತಿನ್ನು.
ನಾನು ಆಮೇಲೆ ತಿಂತೀನಿ, ನಾನು ತಿಂತೀನಿ.
ಕಪ್ಪಾಗೋಗುತ್ತೆ.
ಹೌದಾ, ಸರಿ, ಇದು ತಗೊಳ್ಳಿ ನೀವು. ಏನ್ ಮಾಡ್ಬೇಕು ಇವಾಗ ಅದನ್ನ?
ಇದನ್ನ ಹೆಚ್ಕೋತೀನಿ.
ಕಟ್ ಮಾಡ್ಕೊಳ್ತಾ ಇದೀರಾ ಆಂಟಿ ಇದನ್ನ?
ಕಟ್ ಮಾಡ್ತಾ ಇದ್ದೀನಿ.
ಸಣ್ಣ ಕಟ್ ಮಾಡ್ಕೋಬೇಕಾ ಹೇಗೆ?
ಸಣ್ಣಗೆ ತುಪ್ಪದಲ್ಲಿ ಹುರಿಬೇಕಲ್ಲ, ಸ್ವಲ್ಪ ಹೀಗೆ ಮಾಡಿ.
ಚೆನ್ನಾಗಿ ತೊಳೆದಿಟ್ಕೊಂಡಿದೀವಿ ಸಿಪ್ಪೆನ. ಎರಡು ಬಾಳೆಹಣ್ಣಿನ ಸಿಪ್ಪೆ ತಗೊಂಡಿದೀವಲ್ವಾ ಈಗ?
ಹೌದು.
ಆಕ್ಚುಲಿ ಸಿಪ್ಪೆನಲ್ಲೇ ಅಲ್ವಾ ಮೇನ್ ಇದಿರೋದು, ಹೌದು.
ವಿಟಮಿನ್ಸ್ ಇರೋದೆಲ್ಲ ಇದರಲ್ಲೇ.
ಅಂಡ್ ಆ ನಾರಿನಾಂಶ ಇರೋದು ಅದು ತುಂಬಾ ಒಳ್ಳೇದು ಅಂತ ಹೇಳ್ತಾರೆ.
ಇರೋದೆಲ್ಲ ಇದರಲ್ಲೇ.
ಅದನ್ನ ನಾವು ಅದನ್ನ ಏನ್ ಮಾಡ್ತೀವಿ, ಬಿಸಾಕ್ಬಿಡ್ತೀವಿ. ಹಣ್ಣು ತಿಂತೀವಿ, ಹಣ್ಣು ಒಳ್ಳೇದೇ, ಬಟ್ ಸಿಪ್ಪೆಯಲ್ಲಿ ತುಂಬಾ ಪೌಷ್ಟಿಕಾಂಶಗಳಿರುತ್ತೆ ಆಕ್ಚುಲಿ.
ತುಂಬ ಹೌದು.
ಸೊ ಸಿಪ್ಪೆನ ಉಪಯೋಗಿಸ್ತಾ ಇದೀವಿ ಅಂದ್ರೆ
ಎಸ್ಪೆಷಲಿ ಪಚ್ಚಬಾಳೆಹಣ್ಣೆ ಆರೋಗ್ಯಕ್ಕೆ ಒಳ್ಳೇದು.
ಹಾ ಹೌದು, ಬಟ್ ಶುಗರ್ ಸ್ವಲ್ಪ ಜಾಸ್ತಿ ಅಲ್ವಾ ಪಚ್ಚಬಾಳೆಹಣ್ಣು?
ಶುಗರ್ ಜಾಸ್ತಿ. ಹೌದು, ಶುಗರ್ನವ್ರಿಗೆಲ್ಲ ಸಮ ಮಕ್ಕಳಿಗೆ ಅದು ಕೊಡೋ ಮುಂದೆ ಇದು ಹೆಚ್ಕೊಂಡಿದ್ದೀನಿ.
ಹೌದು, ಪಚ್ಚಬಾಳೆಹಣ್ಣು ಒಳ್ಳೇದು.
ಈಗ ಗ್ಯಾಸ್ ಆನ್ ಮಾಡ್ತೀನಿ.
ಸರಿ ಆಂಟಿ. ಎಲ್ಲರೂ ವರ್ಕೌಟ್, ಪ್ರೀ ವರ್ಕೌಟ್ ಸ್ನ್ಯಾಕ್ ಅಥವಾ ಪೋಸ್ಟ್ ವರ್ಕೌಟ್ ಸ್ನ್ಯಾಕ್ ಆಕ್ಚುಲಿ ಪಚ್ಚಬಾಳೆಹಣ್ಣು. ಇದನ್ನ ಬೇರೆ ಯಾವ್ದ್ರಲ್ಲಾದ್ರೂ ಮಾಡ್ಬೋದಾ ಆಂಟಿ?
ಏನಪ್ಪ ಗೊತ್ತಿಲ್ಲ, ನಾ ಯಾವತ್ತೂ ಮಾಡಿಲ್ಲ.
ರುಚಿ ಬದಲಾಗ್ಬಿಡತ್ತೆ.
ಬಾಳೆಹಣ್ಣಿನ ಇದು ಹೋಗ್ಬಿಡುತ್ತೆ.
ಹಾ, ಅಂದ್ರೆ ಬೇರೆ ಹಣ್ಣಿನ ಸಿಪ್ಪೆಲಿ ಯಾವ್ದಾದ್ರು ಟ್ರೈ ಮಾಡಿದೀರಾ ಅಂತ?
ತುಪ್ಪ ಹಾಕಿದ್ದೀನಿ. ಮಾಡಿಲ್ಲ, ನಾನು ಯಾವತ್ತೂ ಮಾಡಿಲ್ಲ.
ಮಾಡಿಲ್ವಾ?
ರೂಪ.
ಅಯ್ಯೋ ಸಾರಿ ಆಂಟಿ, ಆಫ್ ಆಗೋಯ್ತು.
ಮತ್ತು ಅದು ಸರಿ ಇಲ್ಲ, ಅದು ಸರಿ ಮಾಡಿಸ್ಬೇಕು.
ನಾನು ಕಡಿಮೆ ಮಾಡಕ್ ಹೋದೆ, ಆಫ್ ಆಗೋಯ್ತು. ಹಾ,
ನನಗೂ ಟೈಮ್ ಆಗಿಲ್ಲ, ಅವ್ನು ಮುಂದೆ ಕೂತ್ಕೋಬೇಕು.
ಹೌದು. ಏನೇನ್ ಹುರ್ಕೊಳ್ತೀರಾ ಈಗ?
ಮೊದಲು ಇದೊಂದು ಹುರ್ಕೋತೀನಿ,
ಚೆನ್ನಾಗಿ ಕೆಂಪಗೆ ಹುರ್ಕೋಬೇಕಾ ಹೆಂಗ ಆಂಟಿ ಇದು?
ಇದೊಂದೇ ಇದು. ಆಮೇಲೆ ಕೊನೆಗೆ ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ.
ಇದು ನೀವು ತುಂಬಾ ವರ್ಷದ ಹಿಂದೆ ಅಂತ ಹೇಳಿದ್ರಿ ಅಲ್ವಾ?
50 ವರ್ಷದಲ್ಲಿ ನಾನು ಅವ್ರ ಮನೇಲಿ ಊಟ ಮಾಡಿದ್ದು.
ಹಾ
ಚಿಕ್ಕವಳು ನಾನು ಅವಾಗ, 50 ವರ್ಷದಲ್ಲಿ ಊಟ ಮಾಡಿದ್ದು.
ಹಾ,
ಅದು ತಲೆ ಒಳಗೆ ನನಗೆ.
ಓ ನೈಸ್.
ನಮ್ಮ ಅಜ್ಜಿ ಕಡೆ ಬಳಗ ಅವರು,
ಹ್ಮ್
ಅವರು ಅಜ್ಜಿ ಸೋದರ ಮಾವ ಆಗಬೇಕು, ರಾಘವೇಂದ್ರ ಅಂತ ಹನುಮಂತ ನಗರಲ್ಲಿ ಇದ್ದರು.
ಹ್ಮ್ ಹ್ಮ್
ಇದು
ಅಂದ್ರೆ ಇದು ತಕ್ಷಣ ತೆಗೆದು ತಕ್ಷಣ ಮಾಡ್ಬಿಡ್ಬೇಕು, ಇಲ್ಲಾಂದ್ರೆ ಕಪ್ಪಾಗ್ಬಿಡತ್ತೆ ಅಲ್ವಾ?
ಮಾಡಿಬಿಡು. ಹೌದು, ಅಲ್ಲ ಇದೇನು ಕಪ್ಪು ಇದ್ದೇ ಇರುತ್ತದು, ಮೇಲ್ ಸಿಪ್ಪೆ ಕಪ್ಪೆ ಇರೋದು.
ಹ್ಮ್ ಹ್ಮ್
ತೊಳೆದು ಇಟ್ಕೊಂಡಿದ್ದೀನಿ ಮೆಣಸಿನ್ಕಾಯಿನ.
ಹ್ಮ್ ಓ, ಹಂಗೆ ಕೈಯಲ್ಲೇ ಮುರ್ದು ಮುರ್ದು ಹಾಕ್ಬಿಡ್ತಾ ಇದ್ದೀರಾ ಆಂಟಿ?
ಹಾಂ, ಇಲ್ಲಿ ಹಾರುತ್ತಲ್ಲ.
3 4 5 6.
ಹಾಂ, ಬೇಕಾದ್ರೆ ಹೆಚ್ಚು ಹಾಕ್ಕೊಳ್ಳಿ ನೀವು, ಖಾರ ಬೇಕಂದವ್ರು ನೀವು ಹೆಚ್ಚು ಹಾಕ್ಕೊಳ್ಳಿ,
ಖಾರ ಹೆಂಗ್ ಬೇಕೋ ಹಂಗೆ. 2 ಪಚ್ಚಬಾಳೆಹಣ್ಣು ಸಿಪ್ಪೆಗೆ ಒಂದು 6 ಮೆಣಸಿನ್ಕಾಯಿ ಹಾಕೊಂಡಿದ್ದಾರೆ, ಹಸಿ ಮೆಣಸಿನ್ಕಾಯಿ.
ಇನ್ನೂ ಕಡಿಮೆ ಬೇಕಾದರೂ ಹಾಕ್ಕೊಳ್ಳಿ, ಅದು ನಿಮ್ಮ ಟೇಸ್ಟು.
ಹಾ, ಕರೆಕ್ಟ್.
ಒಂದ್ 2 ಸ್ಪೂನ್ ತುಪ್ಪ.
ಹಾಂ, 2 ಸ್ಪೂನ್ ತುಪ್ಪ ಬೇಕು. ತುಪ್ಪದಲ್ಲೇ ಬಾಡಬೇಕದು.
ಹಾ ಹೌದು.
ಹಸಿ ವಾಸನೆ ಹೋಗ್ಬೇಕಂದ್ರೆ ತುಪ್ಪನೇ ಬಿಡಬೇಕು.
ನೈಸ್ ಅಲ್ಲ ಬಾಳೆಹಣ್ಣು ಸಿಪ್ಪೆನಲ್ಲಿ ಗುಡ್. ನನ್ನ ಫ್ರೆಂಡ್ ಹಸ್ಬೆಂಡ್ ಒಬ್ರು ಏಲಕ್ಕಿ ಬಾಳೆಹಣ್ಣ ಸಿಪ್ಪೆ ತುಂಬಾ ಒಳ್ಳೇದು ಅಂತ ಸಿಪ್ಪೆ ಸಮೇತ ಕಚ್ಚಿ ಕಚ್ಚಿ ತಿಂತಾರೆ.
ಹ್ಞೂ ಹ್ಞೂ ತಿನ್ನೋರು ಇದ್ದಾರೆ ಇದ್ದಾರೆ ಇದ್ದಾರೆ, ಕಚ್ಕೊಂಡು ತಿಂತಾರೆ.
ಹಾ, ಓ ನಾನ್ ನೋಡೇ ಇಲ್ಲ ಆಂಟಿ, ಫಸ್ಟ್ ಟೈಮ್ ಅವ್ರನ್ನ ನೋಡಿ ಶಾಕ್ ಆದ, ಇದೇನಿದು ಅಂತ. ಸಿಪ್ಪೆಲೇರಿ ಇರೋದೆಲ್ಲ ನಾವೆಲ್ಲ ಹಂಗ್ ಬಿಸಾಕ್ಬಾರ್ದು ಸಿಪ್ಪೆನ ಅಂತ ಹೇಳಿದ್ರು.
ನಮ್ಮ ಕಡೆ ಮಾವಿನ ಹಣ್ಣಿನ ಸಿಪ್ಪೆನೂ ಬಿಸಾಕಲ್ಲ, ಬೆಳಗಾಂ ಸೈಡು ಮಾವಿನ ಹಣ್ಣಿನ ಸಿಪ್ಪೆನೂ ತಿಂತಾರೆ.
ಹೌದಾ? ಬಟ್ ತುಂಬಾ ದಪ್ಪ ಒಗ್ರಿರಲ್ವಾ ಆಂಟಿ?
ಇದೆಲ್ಲ ತಿಂತಾರೆ ಅವರು ಅಲ್ಲಿ.
ಕಲ್ಲಂಗಡಿ ಹಣ್ಣಿನ ಸಿಪ್ಪೆನಲ್ಲೂ ಇದ್ ಮಾಡ್ತಾರಲ್ಲ ತಿರ್ಲಲ್ಲಿ.
ಮಾಡ್ಬೋದು, ತಿರ್ಲಲ್ಲಿ ಕಾಯಿ ಸಾಸಿವೆ ಮಾಡ್ಬೋದು, ಮಜ್ಜಿಗೆ ಹುಳಿ ಮಾಡ್ಬೋದು, ಪಲ್ಯ ಮಾಡ್ಬೋದು,
ಹಾ, ಪಲ್ಯ ನೋಡ್ತಿದ್ದೆ,
ಮಜ್ಜಿಗೆ ಹುಳಿ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ.
ಯಾಕಂದ್ರೆ ನಾವ್ ಅದನ್ನ ಬಿಸಾಕ್ಬಿಡ್ತೀವಲ್ವಾ.
ಬಿಳಿ ಪಲ್ಪ್ ತಕ್ಕೊಂಡು ಮಾಡ್ಬೋದು,
ನೈಸ್. ಮಜ್ಜಿಗೆ ಹುಳಿ ಟ್ರೈ ಮಾಡಿಲ್ಲ ನಾನು.
ತುಂಬ ಚೆನ್ನಾಗಿರುತ್ತೆ. ಅದೇ ಥರ ಪರಂಗಿ ಹಣ್ಣು ಕಾಯ್ದು, ಪರಂಗಿ ಕಾಯ್ದು ಮಜ್ಜಿಗೆ ಹುಳಿ, ಕಾಯಿ ಸಾಸಿವೆ, ಪಲ್ಯ.
ಹಾ ಹಾ, ಪರಂಗಿಕಾಯ್ದು ಹೌದು.
ಪಲ್ಯ ಅಂತೂ ತುಂಬ ಚೆನ್ನಾಗಿರುತ್ತೆ.
ನಂಗೆ ರಾ ಪಪಾಯ ಸ್ಯಾಲೆಡ್ ತುಂಬಾ ಇಷ್ಟ ಆಂಟಿ, ಚೆನ್ನಾಗಿರತ್ತೆ.
ಸಲಾಡು.
ಓ, ಸಾಕಷ್ಟು ಹೊತ್ತು ಹುರ್ಕೋಬೇಕಲ್ಲ ಒಂಚೂರು?
ಸಾಕು ಸಾಕು.
ಒಂದ್ ನಿಮಿಷ, 2 ನಿಮಿಷ ಹುರ್ಕೋಬೇಕು ಚೆನ್ನಾಗಿ.
ಬೇಕು ಬೇಕು, ಒಂದು 2-3 ನಿಮಿಷ ಬೇಕು.
ಹಾ, ಈಗ ಚಂದ ಘಮ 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 ಅಂತ ಇದೆ ಈಗ.
ಬರ್ತಾ ಇದೆಯಾ?
ಹಾ, ಹೌದು.
ಜೀರಿಗೆ ಹಾಕ್ತಾ ಇದ್ದೀನಿ.
ಒಂದ್ ಸ್ಪೂನ್ ಇದೆಯಾ ಆಂಟಿ?
ಹೌದು, ಸಾಸಿವೆ ಒಂಚೂರು, ಜಾಸ್ತಿ ಬೇಡ.
ಹಾ, ಸಾಸಿವೆ ಒಂದು ಕಾಲು ಚಮಚ, ಜೀರಿಗೆ ಒಂದು 1 ಟೀ ಸ್ಪೂನು.
1 ಟೀ ಸ್ಪೂನು ಉಪ್ಪು, ಅರಿಶಿನ,
ಉಪ್ಪು ರುಚಿಗೆ ತಕ್ಕಷ್ಟು, ಅರಿಶಿನ ಬಣ್ಣಕ್ಕೆ ತಕ್ಕಷ್ಟು.
ಬಣ್ಣಕ್ಕೆ ತಕ್ಕಷ್ಟು,
Yellow colour ಬರೋದಕ್ಕ.
ತೆಂಗಿನಕಾಯಿ. ತೆಂಗಿನಕಾಯಿ
ಒಂದು ಬಟ್ಲಾ?
ಒಂದು ಬಟ್ಲು
ಫುಲ್ ಬಚ್ಚಿಟ್ಕೊಳ್ತಾ ಇಲ್ಲ ನಾವು, ಕೆಳಗೆ ಬೀಳ್ದೆ ಇರೋಂಗ್ ನೋಡ್ಕೊಳ್ತಾ ಇದೀವಿ. ನೈಸ್ ಬಟ್ಲು ನೋಡಿ ಶೇಪು.
ತೆಂಗಿನಕಾಯಿ ಇದೇ. ಉಪ್ಪು ಹಾಕಿದ್ದೀನಿ, ಎಲ್ಲ ಹಾಕಿದ್ದೀನಿ. ಖಾರ ಇಲ್ಲಿದೆ ಅಂದ್ರೆ ಆಮೇಲೆ ಒಗ್ಗರಣೆಗೆ
ಕರ್ಬೇವಿನ ಸೊಪ್ಪು. ಓ, ಇದು ಒಗ್ಗರಣೆಗೆ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಉದ್ದಿನ ಬೇಳೆ, ಕಡಲೆಬೇಳೆ ಎಲ್ಲ ಒಗ್ಗರಣೆಗೆ.
ಒಗ್ಗರಣೆಗೆ ಒಂಚೂರು ಒಂಚೂರು ಹಿಂಗೆ ಹಾಕ್ತೀನಿ.
ಸೊ ರುಬ್ಕೊಳ್ಳೋಕೆ ಜೀರಿಗೆ, ಸಾಸಿವೆ, ಮತ್ತೆ ಇದು ಕಾಯಿ, ಖಾರಕ್ಕೆ ಆಂಟಿ?
ಹಿಂಗೆ ಖಾರ ಇಲ್ಲ, ಹಸಿಮೆಣ್ಸಿನ್ಕಾಯಿ ಹಾಕಿದ್ದೀವಲ್ಲ.
ಅಲ್ಲ, ಹಸಿಮೆಣಸಿನ್ಕಾಯಿ, ಕರೆಕ್ಟ್. ಅರಿಶಿನ.
ಇದು ಮೊದಲು ಒಂದು ರೌಂಡ್ ಮಾಡ್ಕೋತೀನಿ.
ಹಾ, ನೀರು ಸೇರಿಸ್ಬೇಕಾ ಇಲ್ವಾ?
ನೀರು ಬೇಡ, ಆಮೇಲೆ ನೋಡೋಣ.
ಹಾ, ಹುಳಿಗೇನು ಬೇಡವಾ ಇದಕ್ಕೆ?
ಹುಳಿ ಏನಿಲ್ಲ ಇದಕ್ಕೆ, ಮೊಸರು ಹಾಕ್ತೀವಲ್ಲ,
ಓ, ಮೊಸರು. ಓ, ಕರೆಕ್ಟ್. ಕಾಯಿ ಸಾಸಿವೆ ಅಂದ್ಮೇಲೆ ಮೊಸರು ಹಾಕ್ಲೇಬೇಕಲ್ಲ.
ಮೊಸರು ಹಾಕ್ತೀವಲ್ಲ,
ಹಾ, ಇಂಗ್ರೀಡಿಯೆಂಟ್ಸ್ ಅಲ್ಲಿ ತೋರಿಸಿಲ್ಲ ಅನ್ಕೋಬೇಡಿ, ಅದಕ್ಕೆ ನಾನು ಹೇಳೋದು ಸ್ಕಿಪ್ ಮಾಡದೆ ವಿಡಿಯೋ ನೋಡಿ ಅಂತ. ಯಾಕಂದ್ರೆ ಒಂದೊಂದ್ಸಲ ಮಧ್ಯ ಮಧ್ಯದಲ್ಲಿ, ಒಂದೊಂದ್ಸಲ ಕೊನೆಯಲ್ಲಿ ಏನೋ ಸೇರಿಸ್ತೀವಿ ನಾವು, ಯಾಕಂದ್ರೆ ಹ್ಯೂಮನ್ ಬೀಯಿಂಗ್ಸ್ ಅಲ್ವಾ, ಹಾ, ಮರ್ತೋಗ್ತೀವಿ.
ಮರ್ತು ಬಿಡ್ತೀವಿ,
ಸೊ ಪ್ಲೀಸ್ ನೀವು ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ, ಓಕೆನಾ?
ಮರ್ತೆ.
ಸೊ ಹುರಿದಿಟ್ಕೊಂಡಿರುವಂತ ಬಾಳೆಹಣ್ಣು ಸಿಪ್ಪೆ, ಹಸಿಮೆಣಸಿನ್ಕಾಯಿ ತುಪ್ಪದಲ್ಲಿ.
ಹಾಂ ಹಾಂ, ಅವರು ನಂಗೆ ಪಾಪ ಹೇಳಿದ್ದು ಇವತ್ತಿಗೂ ನನಗೆ ಕಿವಿ ಕಟ್ಟದಂಗಿದೆ.
ಏನಂತ ಆಂಟಿ?
ಅದೇ ಬಾಳೆಹಣ್ಣು ಸಿಪ್ಪೆ ಹೇಗೆ ಮಾಡಿದ್ರು ಏನು ಅಂತ ನಮ್ಮ ಅಮ್ಮನೋ ಯಾರೋ ಕರ್ಕೊಂಡು ಹೋಗಿದ್ರು ಅವ್ರ ಮನೆಗೆ.
ಓ, ರೆಸಿಪಿ ಹೇಳಿದ್ದಿದ್ದಾ? ಹಾ,
ಅವ್ರಿಗೆ ಹೇಳಿದ್ದು ನೆನಪು ನನಗೆ ಇನ್ನೂ ಇದೆ.
ಸೂಪರ್. ಆಂಟಿ, ನೀವ್ ಯಾಕೆ ಅಕ್ಕಿ ಡಬ್ಬದಲ್ಲಿ ಕರ್ಬೇವಿನ ಸೊಪ್ಪು ಹಾಕಿಟ್ಟಿರೋದು?
ಹುಳ ಬರಲ್ಲ.
ಹೌದಾ?
ಹೌದು, ಕರಿಬೇವು ಬೇವು ತೊಳೆದು ಒಣಗಿಸಿ ಹಾಕ್ಬಿಟ್ಟಿರ್ತೀನಿ.
ಕರ್ಬೇವಿನ ಸೊಪ್ಪು ಸುಮ್ಮನೆ ಎಲೆಗಳು ಒಂದಷ್ಟು. ಹಾ ಹಾ,
ಅನ್ನದಲ್ಲಿ ಬಂದರೂ ಯೋಚನೆ ಇರಲ್ಲ ಅದು.
ಓ, ಅವಾಗ ಅಕ್ಕಿನಲ್ಲಿ ಹುಳ ಬರಲ್ವಾ?
ತೆಗಿಯಲ್ಲ ನಾನು ಅದನ್ನು. ಅಕ್ಕಿಲಿ ಹುಳ ಬರಲ್ಲ.
ನೋಡಿ, ಒಂದ್ ಒಳ್ಳೆ ಟಿಪ್ ಹೇಳಿದ್ರು. ಈಗ ಒಂದ್ ಸ್ವಲ್ಪ ನೀರ್ ಸೇರಿಸ್ಕೊಂಡು ರುಬ್ತಾ ಇದ್ದಾರೆ. ಓಕೆ, ಅದ್ ರುಬ್ಬಷ್ಟೊಳಗೆ ನಿಮ್ಗೆ ಆ ಟಿಪ್ಪು ಹೇಳ್ತೀನಿ. ಅಕ್ಕಿನಲ್ಲಿ ಕರ್ಬೇವಿನ ಸೊಪ್ಪು ಅಥವಾ ಬೇವಿನ ಎಲೆಗಳನ್ನ ಚೆನ್ನಾಗಿ ತೊಳೆದು ಒಣಗಿಸಿ ಹಾಕಿಟ್ಬಿಟ್ರೆ ಅಕ್ಕಿಗೆ ಹುಳಗಳು ಬರಲ್ವಂತೆ.
ಬೇವಾದ್ರೆ ತೆಗಿತೀವಿ, ಕರಿಬೇವಾದ್ರೆ ಅನ್ನ ಹಾಗೆ ಮಾಡ್ತೀನಿ, ಘಮ ಇರುತ್ತೆ.
ಸೂಪರ್. ಹೌದು, ಘಮಾನು ಬರುತ್ತೆ ಚೆನ್ನಾಗಿ.
ಸೊ ಈ ತರ ಸ್ವಲ್ಪ ತರ್ತರಿಯಾಗಿ ಆಗ್ಬೇಕಲ್ವಾ?
ಕಾಯಿ ಕೈಗೆ ಸಿಗ್ಬೇಕದು.
ಹಾ, ಸೊ ಒಂಥರ ತರ್ತರಿಯಾಗಿ. ಸೊ ಏನೇನು ರುಬ್ಕೊಂಡಿದೀವಿ ಅಂತ ಒಂದ್ಸಲ ಸಣ್ಣ ರೀಕ್ಯಾಪ್ ಹೇಳ್ಬಿಡ್ತೀನಿ ನಾನು ನಿಮ್ಗೆ. ತುಪ್ಪದಲ್ಲಿ ಬಾಳೆಹಣ್ಣು ಸಿಪ್ಪೆ, ಪಚ್ಚ ಬಾಳೆಹಣ್ಣು ಸಿಪ್ಪೆ ಮತ್ತೆ ಹಸಿಮೆಣಸಿನ್ಕಾಯಿ ಹುರ್ಕೊಂಡ್ವಿ. 2 ಬಾಳೆಹಣ್ಣು ಸಿಪ್ಪೆ, ಒಂದು 6 ಹಸಿಮೆಣಸಿನ್ಕಾಯಿ. ಇವಾಗ ಮತ್ತೆ ಬಾಣಲೆ ಹತ್ತಿಸ್ಕೊಳ್ತಿದ್ದಾರೆ. ಮತ್ತೆ ರುಬ್ಕೊಳ್ಳೋಕೆ ನಾವು ಸಾಸಿವೆ, ಜೀರಿಗೆ, ಕಾಯಿ ತುರಿ, ಇಂಗು ಮತ್ತೆ ರುಬ್ಬಿಟ್ಕೊಂಡಿರೋ, ಅಯ್ಯೋ, ಹುರಿದಿಟ್ಕೊಂಡಿರುವಂಥ ಬಾಳೆಹಣ್ಣು ಸಿಪ್ಪೆ, ಹಸಿಮೆಣಸಿನ್ಕಾಯಿ ಇಷ್ಟು ಸೇರಿಸಿ ರುಬ್ಕೊಂಡಿದೀವಿ. ಈಗ ತುಪ್ಪದ ಒಗ್ಗರಣೆ ಕೊಟ್ಕೊಳ್ತಾ ಇದೀವಿ. ಮತ್ತೆ ತುಪ್ಪ ಹಾಕಿದೀವಿ.
ಸೆಟ್.
ಇದು ಫುಲ್ ಒಗ್ಗರಣೆ ಅಲ್ವಾ ಆಂಟಿ? ಮತ್ತೆ ಸಾಸಿವೆ.
ಸಾಸಿವೆ ಹಾಕ್ತಾ ಇದ್ದೀನಿ. ಕಡಲೆಬೇಳೆ, ಉದ್ದಿನಬೇಳೆ.
ಚೆನ್ನಾಗಿ ಸಾಸಿವೆ ಚಿಟಪಟ ಅಂದಮೇಲೆ ತರ್ತರಿಯಾಗಿ ರುಬ್ಕೋಬೇಕಾಯ್ತಾ. ರುಬ್ಕೊಳ್ಳುವಾಗ, ಹುರಿಯುವಾಗ ಮಾತ್ರ ಚೆನ್ನಾಗಿ ಬಾಳೆಹಣ್ಣು ಸಿಪ್ಪೆ ಹುರ್ಕೋಬೇಕು ತುಪ್ಪದಲ್ಲಿ. ಆ ಹಸಿ ವಾಸನೆ ಹೋಗೋ ತನಕ, ಘಮ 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 ಅಂತ ಫುಲ್ಲು ಸುವಾಸನೆ ಬರುತ್ತೆ. ಸೊ ಅಲ್ಲಿ ತನಕ ಚೆನ್ನಾಗಿ ಹುರ್ಕೋಬೇಕು.
ಸಿಹಿ ಆಗತ್ತಾ ಇದಾಗತ್ತಾ ಅಂತಾರೆ, ಏನೂ ಆಗಲ್ಲ. ಖಾರ ಇರುತ್ತಲ್ಲ, ಏನೂ ಆಗಲ್ಲ. ಈಗ ನಾವು ಸಾರಿಗೆ ಒಂಚೂರು ಬೆಲ್ಲ ಹಾಕ್ತೀವಿ, ಅದೇನು ಸಿಹಿ ಆಗುತ್ತಾ?
ಓ ನೈಸ್.
ಇಲ್ಲ.
ಕರೆಕ್ಟ್. ಬಟ್ ಬಾಳೆಹಣ್ಣು ಸಿಪ್ಪೆ ನಿಜವಾಗ್ಲೂ ಈ ಥರ ದೇಹಕ್ಕೆ ಹೋಗೋದು ಒಳ್ಳೇದಲ್ವಾ ಆಂಟಿ?
ತುಂಬ ಒಳ್ಳೇದು.
ಸೂಪರ್. ಇನ್ ಯಾವುದೇ ರೀತಿಲೂ ಬಾಳೆಹಣ್ಣು ಸಿಪ್ಪೆ ಹೋಗಲ್ಲ.
ಹೋಗಲ್ಲ ಹೋಗಲ್ಲ.
ಆಂಟಿ ಆ ಟೆಕ್ನಿಕ್ ಚೆನ್ನಾಗಿದೆ, ಹಾಕಿದ ತಕ್ಷಣ ಹಿಂಗೆ ಕವರ್ ಮಾಡಿ ಇಟ್ಬಿಡೋದು, ಸೊ ಸಿಡಿಯಲ್ಲ.
ಹಾರಲ್ಲ.
ಹಾ, ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕರ್ಬೇವಿನ ಸೊಪ್ಪು.
ಚೂರು ಮೇಲೆ ಫ್ಲೇವರ್ಗೆ
ಹಿಂಗ ಉಪ್ಪು ನಾವು ರುಬ್ಬಕ್ಕೆ ಹಾಕೊಂಡ್ಬಿಟ್ಟಿದೀವಲ್ವಾ?
ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಆಮೇಲೆ ಹಾಕ್ತೀನಿ.
ಹಾ, ನೈಸ್. ಅದು ತಣ್ಣಗಾದ್ಮೇಲೆ ಮೊಸರು ಸೇರಿಸ್ಬೇಕಲ್ವಾ ಆಂಟಿ?
ಹೌದು.
ಇದೇನ್ ಮತ್ತೆ ಹುರ್ಕೊಳ್ಳೋದು ಬೇಡ ಅಲ್ವಾ?
ಯಾವುದು?
ಬಾಳೆಹಣ್ಣು ಸಿಪ್ಪೆ ನಾವು ರುಬ್ಬಿಟ್ಕೊಂಡಿರೋದು.
ಇನ್ನೇನು ಇಲ್ಲ, ಆಯ್ತು, ಇನ್ನೇನು ಹುರಿಯೋಂಗಿಲ್ಲ, ಎಲ್ಲ ಹುರಿದ್ಬಿಟ್ಟಿದ್ದೀನಲ್ಲ.
ಹಾ, ಹೌದು.
ಮೊಸರು ಹಾಕ್ತೀನಿ.
ಹಾ, ಚೂರು ಇದಕ್ಕೂ ನೀರು ಸೇರಿಸ್ಬೋದ ನಾವಿನ್ನು?
ನೋಡೋಣ ನೋಡೋಣ ನೋಡಿ ಹಾಕೊಂಡು ಅದಕ್ಕೆ ಹಾಕ್ಬೋದು ಹಾಕ್ಬೋದು ಹಾಕ್ಬೋದು.
ವೇಸ್ಟ್ ಮಾಡದೇ ಇರೋಂಗೆ ನೋಡಿ. ಮಿಕ್ಸಿಗೆ ವೇಸ್ಟ್ ಮಾಡದೇ ಇರೋಂಗೆ.
ತಗೋ, ಅಲ್ಲಿ ಇದೆ.
ಹಾ, ಚೂರು ಹಾಕ್ಲಾ?
ಅದಕ್ಕೆ ಮೊಸರು ಹಾಕ್ಬಿಟ್ಟು ಹಾಕ್ಬಿಡ್ಬೋದಲ್ಲ.
ಹಾಕ್ಬೋದು. ಚೂರೇ ಚೂರು ನೀರು ಸೇರಿಸ್ತೀನಿ, ಜಾಸ್ತಿ ಸೇರಿಸಲ್ಲ. ಓಕೆನಾ ಸರ್?
ಮೊಸರು ಹಾಕ್ತೀನಿ.
ಹ್ಞೂ ಆಂಟಿ, ಗಟ್ಟಿ ಮೊಸರು. ನೀವೇ ಹೆಪ್ಪಾಕಿರೋ ಮೊಸರು ಆಂಟಿ ಇದು?
ಹೌದೌದು, ನಾ ಯಾವುದೂ ಥರ ಹೊರಗಡೆ ತರಲ್ಲ.
ಎಷ್ಟು, ಒಂದು 3 ಸೌಟ
ಏನು ನೋಡ್ಕೊಂಡು ಹಾಕಿ,
ಮೊಸರು.
ಎಷ್ಟು ಕ್ವಾಂಟಿಟಿ ನಾವು ರುಬ್ಬಿಟ್ಕೊಂಡಿರ್ತೀವಲ್ಲ.
ಹೆಂಗಿರುತ್ತೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಒಗ್ಗರಣೆ ಹಾಕ್ತಾಯಿದ್ದೀನಿ.
ಈಗ ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ ಮೇಲೆ.
ಆಹಾ, ಸಮ್ಮರ್ಗೆ ಚೆನ್ನಾಗಿರುತ್ತಲ್ವಾ ಆಂಟಿ ಕಾಯಿ ಸಾಸಿವೆ?
ತುಂಬ ಚೆನ್ನಾಗಿರುತ್ತೆ.
ತಂಪು ತಂಪು ಕೂಲ್ ಕೂಲ್ ತರ.
ಇದನ್ನು ಬೇಕಾದ್ರೆ ಬೌಲಲ್ಲಿ ಹಾಕೊಂಡು ಹಾಗೆ ತಿನ್ಬೋದು.
ಹಾ ಹೌದು, ನಂಗೆ ಹಂಗೆ ಅನಿಸ್ತಿರೋದು ಆಕ್ಚುಲಿ. ಸೊ Yellow ಕಾಯಿ ಸಾಸಿವೆ ರೆಡಿ. ಓಕೆ, Yellow ಕಾಯಿ ಸಾಸಿವೆ, ಬಾಳೆಹಣ್ಣಿನ ಸಿಪ್ಪೆಯಿಂದ ಮಾಡಿರುವಂತ ಕಾಯಿ ಸಾಸಿವೆ ರೆಡಿ ಇದೆ. ಇವಾಗ ರುಚಿ ನೋಡ್ಲಾ ಆಂಟಿ?
ಖಂಡಿತ ನೋಡು, ಏನು ಅನ್ನೋದು ಹೇಳು ನನಗೆ.
ಹಾ, ಸಮ್ಮರ್ಗೆ ನಿಜವಾಗ್ಲೂ ಇದನ್ನ ಹಿಂಗೆ ತಗೊಂಡು ತಿನ್ಬಿಡ್ಬೋದು. ಇಲ್ಲ ಅಂದ್ರೆ ಇದನ್ನ ಯಾವ್ದ್ರ ಯಾವ್ದ್ರ ಜೊತೆ ತಗೋಬೋದು?
ಅನ್ನ ಹಚ್ಕೋಬೋದು, ಚಪಾತಿಗೆ ಹಚ್ಕೋಬೋದು, ಅನ್ನ ಮುದ್ದೆ ಮಾಡ್ಕೊಂಡು ಅದಕ್ಕೆ ಬಾಡಿಸ್ಕೊಂಡು ತಿನ್ಬೋದು, ರೊಟ್ಟಿ ಜೊತೆ ಎಲ್ಲದಕ್ಕೂ ಚೆನ್ನಾಗಿರ್ತದೆ.
ಹೌದು, ರೊಟ್ಟಿ ಜೊತೆನೂ ಚೆನ್ನಾಗಿರುತ್ತೆ ಅನ್ಸುತ್ತಲ್ಲ?
ಸ್ವೀಟ್ ಆಗಿದೆಯಾ?
ಹ್ಮ್ ಹ್ಮ್ ಸ್ವೀಟ್ ಇಲ್ಲ,
ಏನು ಗೊತ್ತಾಗಲ್ಲ.
ಸ್ವೀಟ್ ಇಲ್ಲ, ಪರ್ಫೆಕ್ಟ್ ಆಗಿ ಉಪ್ಪು ಹುಳಿ ಖಾರ ಎಲ್ಲ ಇದೆ. ಮೊಸರಿನ ಹುಳಿ, ಹಸಿಮೆಣಸಿನ್ಕಾಯಿ ಖಾರ ಎಲ್ಲ ಸೇರಿದೆ.
ಉಪ್ಪು
ಬಟ್ ಬಾಳೆಹಣ್ಣಿನ ಸಿಪ್ಪೆ ಅಂತ ಹೇಳಿಲ್ಲ ಅಂದ್ರೆ ಗೊತ್ತೇ ಆಗಲ್ಲ ಆಂಟಿ. ಇನ್ನೊಂದ್ಸಲ ನೋಡ್ತಾ ಇದೀನಿ, ಅದಕ್ಕೆ ಬಾಳೆಹಣ್ಣಿನ ಸಿಪ್ಪೆ ಅಂತ ಏನಾದ್ರು ಒಂಚೂರು ರುಚಿ ಬರುತ್ತಾ ಅಂತ. ಡೀಪ್ ಆಗಿ
ಲೈಟಾಗಿ
ನಮ್ಗಿಂದ್ರ ಇದರಿಂದ ಮಾಡಿದಾರೆ ಅಂತ ಗೊತ್ತಿರೋದ್ರಿಂದ ಡೀಪ್ ಆಗಿ ಅನಲೈಸ್ ಮಾಡಿದ್ರೆ ಬಾಳೆಹಣ್ಣು ಸಿಪ್ಪೆದ ಒಂದ್ ಸ್ವಲ್ಪ ಘಮ ಬರುತ್ತೆ, ಇಲ್ಲ ಅಂದ್ರೆ ಗೊತ್ತೇ ಆಗಲ್ಲ.
ಮೊದಲೇ ಗೊತ್ತಾಗತ್ತೆ, ಸಾಧ್ಯನೇ ಇಲ್ಲ, ಸಾಧ್ಯನೇ ಇಲ್ಲ.
ಸೂಪರ್ ಆಗಿದೆ. ಸಮ್ಮರ್ಗಂತೂ ಸೂಪರ್ ಡಿಶ್ ಅಂತ ನನ್ನ ಅನಿಸಿಕೆ. ಸೊ ನೀವು ಒಂದ್ಸಲ ಮನೆಯಲ್ಲಿ ಮಾಡ್ಕೊಳ್ಳಿ ಇದನ್ನ, ಮಾಡಿ ತಿಂದು ಹೇಗಿತ್ತು ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಏನಾದ್ರೂ ಡೌಟ್ ಇತ್ತು ಅಂದ್ರೂ ಕಮೆಂಟ್ ಮಾಡಿ, ಪ್ರಶ್ನೆ ಕೇಳಿ ಆನ್ಸರ್ ಮಾಡ್ತಾರೆ.
ಖಂಡಿತ ಆನ್ಸರ್ ಮಾಡೋಣ.
ಆಂಟಿ, ಒಂದು ಹಳೇ ರೆಸಿಪಿನ, ಮರ್ತು ಹೋಗಿರೋಂಥ ರೆಸಿಪಿನ ರಿಮೈಂಡ್ ಮಾಡಿದ್ದೀರಾ, ತುಂಬಾ ಒಳ್ಳೆ ರೆಸಿಪಿ ಹೇಳ್ಕೊಟ್ಟಿದ್ದೀರಾ.
ತುಂಬ ಹಳೆಯ ರೆಸಿಪಿ. ಹೌದು.
ಸೊ ಇದಕ್ಕೇನೋ ಹೇಳ್ತಿದ್ರಿ ನೀವು, ಸಿಹಿ ಮೊಸರು ಇದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂದ್ರೆ.
ಸಿಹಿ ಮೊಸರಿದ್ರೆ ಹುಳಿ ಗೊತ್ತಾಗಲ್ಲ, ರುಚಿ ಜಾಸ್ತಿ ಆಗತ್ತೆ. ಸಿಹಿ ಮೊಸರು ಹಾಕಿದರೆ
ಹಾಲು ಸೇರಿಸ್ಬಿಟ್ರೆ ಚೇಂಜ್ ಆಗ್ಬಿಡುತ್ತೆ ಅನ್ಸುತ್ತಲ್ಲ ರುಚಿ,
ರುಚಿ ಚೇಂಜ್ ಆಗುತ್ತೆ. ಬಟ್ ಸಿಹಿ ಮೊಸರು ಹಾಕೋದು ತುಂಬ ಒಳ್ಳೆಯದು.
ತುಂಬಾ ಒಳ್ಳೇದು. ಓಕೆ ಆಂಟಿ, ಒಂದು ತುಂಬಾ ಚೆನ್ನಾಗಿರುವಂಥ ರೆಸಿಪಿನ ನಮಗೆ ಜ್ಞಾಪಿಸಿ ಹೇಳ್ಕೊಟ್ಟಿರೋದಕ್ಕೆ thank you, thank you so much.
Welcome.
So ನೀವಿನ್ನೂ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಹಾಗೆ ನೀವು ನನ್ನ ಚಾನಲಲ್ಲಿ ಕುಕ್ ಮಾಡಬೇಕು ಅಂದ್ರೆ roopaprabhakarofficial@gmail.com ಈ ಒಂದು ಮೇಲ್ ಐಡಿಗೆ ನೀವು ಮಾಡಬೇಕು ಅಂತಿರುವಂಥ ವೆಜ್ ರೆಸಿಪಿನ ಕಳಿಸ್ಕೊಟ್ರೆ ನಮಗದು ಇಷ್ಟ ಆಯ್ತು ಅಂದ್ರೆ ನಾವೇ ನಿಮ್ಮನೆಗೆ ಬರ್ತೀವಿ, ಶೂಟ್ ಮಾಡ್ತೀವಿ, ಒಟ್ಟಿಗೆ ಕೂತು ಅದನ್ನ ತಿಂದು ರುಚಿ ನೋಡಬಹುದು. ಸರಿನಾ?
ಬನ್ನಿ.
ಇವತ್ತಿನ ಈ ಹೇಳಿ ಆಂಟಿ, ಏನೋ ಹೇಳ್ತಿದ್ರಿ.
ಪ್ರತಿಯೊಬ್ಬರು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಒಬ್ರಿಗೊಬ್ರು ಚೈನ್ ಲಿಂಕ್ ಥರ ಹೋಗ್ತಾ ಇರಿ, ಆವಾಗಲೇ ಚಾನಲ್ ಮುಂದೆ ಬರೋಕ್ಕೆ ಚಾನ್ಸ್ ಇದೆ. ನಿಮ್ಮಂಥವ್ರು ಅದಕ್ಕೆ ಸೇರಬೇಕು, ಸೇರಿದರೆ ಮಾತ್ರ ಚಾನ್ಸ್ ಆಗುತ್ತೆ. ನಿಮಗೂ ಚಾನ್ಸ್ ಇರುತ್ತೆ ಆ ಟೈಮಲ್ಲಿ. ಖಂಡಿತ ಮಾಡಿ.
Thank you aunty, thank you so much. So ಇವತ್ತಿನ ಈ ಎಪಿಸೋಡ್ ನಿಮ್ಗೆ ಇಷ್ಟ ಆಗಿದೆ ಅಂತ ನಂಬಿದ್ದೀನಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ tata, bye bye, love you all.
ನಮಸ್ಕಾರ.